ಅಲ್ಲಪ್ಪ, ನೀನೊಬ್ಬ ಲೀಡ್ರು, ಒಂದು ಜಮೀನು ವಿಚಾರಕ್ಕೆ ನೀನು ಒಂದು ಹಳ್ಳಿಗೆ ಬರ್ತೀಯ. ಆವತ್ತು ನಾನೇ ನಿಮ್ಗೆ ಫೋನ್ ಮಾಡಿ ಬರಬೇಡಪ್ಪ ಅಂತ ಹೇಳಿದೆ. ಪಾಪ ಎಮ್ ಎಲ್ ಎ ಅವರು ಫೋಟೋ ಹಾಕ್ಕೊಂಡು ನೀನು ಕಾರು ಇದರಲ್ಲಿ ಯಾರ್ಯಾರಿಗೆ ನೀನು ಏನೋ ಅಧಿಕಾರಿಗಳಿಗೆ ಹೇಳಿದ್ದೀಯಾ, ಹೋಗ್ರಿ ಬರ್ರಿ ಅಂತ ಅಲ್ಲಿ ಎಲ್ಲ ಗೊತ್ತು ನನಗೆ. ಅವ್ರಿಗೂ ಕೆಟ್ಟ ಹೆಸರು ಬರ್ಬೇಕಂದ್ರೆ ಮೊದಲು ನೀನೇನಂತ ನೀನು ನೋಡ್ಕೋ. ನಾನು ಚೆನ್ನಾಗಿದ್ದೀನ? ಕೃಷ್ಣ ಕೃಷ್ಣಮೂರ್ತಿ ಬಗ್ಗೆ ಇಡೀ ಜನಕ್ಕೆ ಗೊತ್ತು, ಜನಾಂಗಕ್ಕೆ ಗೊತ್ತು ಏನು ಎತ್ತ ಅಂತ ಕೃಷ್ಣಮೂರ್ತಿ. ನನ್ನ ಮೇಲೆ ನೀನು ಅಪಪ್ರಚಾರ ಮಾಡ್ತೀಯಲ್ಲ, ನಿನ್ನ ನೀನು ಆಲ್ರೆಡಿ ಕಷ್ಟ ಅನುಭವಿಸ್ತಾ ಇದೀಯ, ಇನ್ನೂ ಅನುಭವಿಸ್ತೀಯ. ದೇವರನ್ನೋನು ಮೇಲೆ ಇರ್ತಾನೆ, ನೋಡ್ತಾ ಇರ್ತಾನೆ. ಹೇಳಿಕೆಗಳು ಕೊಡುವಾಗ ಅದು ಬಾಲಿಷ್ಠವಾಗಿರ್ಬೇಕು. ಪೆದ್ದಣ್ಣ, ನಿಮ್ಮಪ್ಪ ನಿಮ್ಮಮ್ಮ ಒಳ್ಳೆಯ ಹೆಸರು ಮಡಗಿದ್ದಾರೆ ಪೆದ್ದಣ್ಣ ಅಂತ. ಅದಕ್ಕೆ ಗೌರವಯುತವಾಗಿ ನೀನು ಯಾವುದೇ ಒಂದು ವಿಚಾರದಲ್ಲಿ ನಡ್ಕೊಳಲ್ಲ, ಎಲ್ಲ ಸಣ್ಣಣ್ಣನ ಥರನೇ ಮಾತಾಡ್ತೀಯ. ನಾನೇನಾದರೂ ನಿನ್ನ ಬಗ್ಗೆ ಏನಾದರೂ ಮಾತಾಡಿದ್ನಾ ಒಂದು ವಿಚಾರ? ಇಲ್ಲ. ಯಾಕೆ ನೀನು ನಮ್ಮ ಶಾಸಕರನ್ನ ಟಚ್ ಮಾಡಿ ಆಮೇಲೆ ನನ್ನ ಟಚ್ ಮಾಡು ಅಂತ ಹೇಳಿಕೆಯನ್ನು ಕೊಡ್ತಾ ಇದ್ದೀಯ? ಜನ ನೋಡ್ತಾ ಇದ್ದಾರೆ ಯಾವ ರೀತಿ ಇವರು ಮಾತಾಡ್ತಾರೆ. ಹೋಗಲು ನಾನೇನು ಮಾತಾಡಿದ್ದೀನಿ? ಶಾಸಕರ ಬಗ್ಗೆ ಏನಾದರೂ ಮಾತಾಡಿದ್ದೀನಾ? ಇಲ್ಲ. ಆ ಹುಡುಗ ಯಾರೋ ಮಾತಾಡಿದ್ದ, ಆ ಹುಡುಗ ಬಗ್ಗೆ ನಾನು ಮಾತಾಡಿದ್ದೀನಿ, ನಿನ್ನ ಬಗ್ಗೆನೇ ಮಾತಾಡಿಲ್ಲಲ್ಲಪ್ಪ. ಏನು ಪೆದ್ದಣ್ಣ, ಯಾಕೆ ನಮ್ಮ ನಮ್ಮಲ್ಲಿ ಒಂದು ಗೊಂದಲ ಸೃಷ್ಟಿ ಆಗ್ಬೇಕಾ? ನಿನ್ನ ರಾಜಕೀಯ ಏನಿದೆಯೋ ನೀನು ಮಾಡು. ನಾನು ಅವ್ರ ಬಗ್ಗೆ ಮಾತಾಡಿ ನಾನು ಒಂದು ಇದನ್ನು ಗಿಟ್ಸ್ಕೊಬೇಕಾ? ನಾನು ಅವ್ರ ಬಗ್ಗೆ ಮಾತಾಡೋದಕ್ಕೆ ಯಾವ ರೀತಿ ಮಾತಾಡಬೇಕು ಏನು ಅಂತ ನನಗೆ ಗೊತ್ತು. ಯಾಕಂದರೆ ನಾನು ಅಗಲಗುರ್ಕಿ ಗ್ರಾಮ ಪಂಚಾಯತಿಯಲ್ಲಿ ಎರಡು ಸಲ ಮೂರು ಸಲ ಗ್ರಾಮ ಪಂಚಾಯತಿ ಮೆಂಬರು, ತಾಲೂಕ್ ಪಂಚಾಯತಿ ಅಧ್ಯಕ್ಷರು, ಮತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರು, ಪ್ರಾಧಿಕಾರ ಮೆಂಬರು, ಭೂನ್ಯಾಯ ಮಂಡಳಿ ಸದಸ್ಯರು, ಹಲವಾರು ರೀತಿಯ ಒಂದು ಇದನ್ನು ರಾಜಕೀಯವಾಗಿ ನಾನು ಬಂದಿದ್ದೀನಿ.
ಒಂದು ಕೆಲಸ ಮಾಡುವ ಪೆದ್ದಣ್ಣ, ನೀನು ದಿನ್ನೇ ಹೊಸಳಿಯಲ್ಲಿ ನೀನು ಗ್ರಾಮ ಪಂಚಾಯತಿಗೆ ಹಾಕ್ಬಿಟ್ಟು ಒಂದ್ಸಲ ಗ್ರಾಮ ಪಂಚಾಯತಿ ಮೆಂಬರ್ ಆಗು, ಆವಾಗ ನಿನಗೆ ಗೊತ್ತಾಗುತ್ತೆ ರಾಜಕೀಯ ಏನು ಎತ್ತ ಅಂತ. ಯಾಕೆ ಸುಮ್ಮ ಸುಮ್ಮನೆ ಪೆದ್ದಣ್ಣವರೇ ನೀವು ಅದ್ರ ಬಗ್ಗೆ ನೀವು ಚರ್ಚೆ ಮಾಡಬೇಕು? ಇದು ದಯವಿಟ್ಟು ಜನ ನೋಡ್ತಾ ಇರ್ತಾರೆ. ನಮ್ಮ ಸಮುದಾಯ ಅತಿ ಹೆಚ್ಚು ಇರುವಂಥ ನಮ್ಮ ಸಮುದಾಯ ಇಲ್ಲಿ ನಮ್ಮ ಜನ ನಮ್ಮಿಬ್ಬರನ್ನೂ ಬೇಕಾದರೆ ಹೋಗಿದ್ದಾರೆ. ಏನಪ್ಪ ಇವ್ರಿಗೆ ಕೆಲಸ ಮಾಡಲು ಏನೋ ಇದಿಲ್ವಾ ಅಂತ ನಮ್ಮನ್ನೇ ಉಗಿಯೋದು. ಸ್ವಲ್ಪ ನೀವು ಯೋಚನೆ ಮಾಡಿ ಮಾತಾಡೋದು ಕಲಿ. ಅದೇನೋ ಹೇಳಿದ್ದೀಯಲ್ಲ ಫೇಸ್ ವ್ಯಾಲ್ಯೂ ಅಂತ, ನಾನು ಈ ಫೇಸ್ ವ್ಯಾಲ್ಯೂ ಇರೋದಕ್ಕೆ ಇದೆಲ್ಲ ಅನುಭವಿಸಿದ್ದೇನೆ. ನೀನು ಒಂದ್ಸಲ ಗ್ರಾಮ ಪಂಚಾಯತಿ ಮೆಂಬರ್ ಆಗೋಣ, ನಿನಗೇನಾದರೂ ಆ ಒಂದು ಕ್ಷೇತ್ರದಲ್ಲಿ ಒಂದು ಸಲ ನೀನು ಗೆದ್ದು ಬಂದ್ಬಿಟ್ರೆ ಆಮೇಲೆ ನಿನ್ನ ಬಗ್ಗೆ ನಾನು ಟೀಕೆನೇ ಮಾಡಲ್ಲ. ಆಮೇಲೆ ಇನ್ನೊಂದು ವಿಚಾರ ಹೇಳಿದ್ದೀರ, ಬರೀ ಎರಡೂವರೆ ತಿಂಗಳು ಮೂರು ತಿಂಗಳು ಪ್ರಾಧಿಕಾರ ಅಧ್ಯಕ್ಷರು ಆಗಿರೋದ್ರಿಂದ ಆತನಿಗೆ ಪಾಪ ಸುಧಾಕರ್ ಮೇಲೆ ತುಂಬ ಗೌರವ ಇದೆ ಅಂತ. ನಿಜ ರೀ, ನಮ್ಮ ನಾಯಕರು ನನಗೆ ಆ ಒಂದು ಸ್ಥಾನ ಕೊಡಬೇಕಂದ್ರೆ ಹತ್ತಾರು ಬಾರಿ ಯೋಚನೆ ಮಾಡಿ ಕೊಟ್ಟಿರ್ತಾರೆ. ಹಾಂ, ಐದು ತಿಂಗಳಾಯ್ತು, ಒಂದು ತಿಂಗಳಾಯ್ತು, ಎರಡು ತಿಂಗಳಿದ್ನೋ, ಇವತ್ತು ನಾವು ನಮ್ಮ ಸಂಸದರ ಆ ಕಚೇರಿ ಉದ್ಘಾಟನೆ ಮಾಡಿರೋದ್ರಿಂದ ನೀವು ಅಲ್ಲಿ ಇವತ್ತು ಸರ್ಕಾರ ನಡೆಸ್ತಾ ಇದ್ದೀರ, ನೀವು ಒಬ್ಬ ಅಧ್ಯಕ್ಷರು ಸದಸ್ಯರು ಅಲ್ಲಿದ್ದೀರ. ಅದಕ್ಕೆ ಎಷ್ಟು ಕಷ್ಟ ಬಿದ್ದಿದ್ದೀವಿ. ಆ ಒಂದು ಕಟ್ಟಡ ಆಗ್ಬೇಕಂದ್ರೆ ನನ್ನ ಅವಧಿಯಲ್ಲಿ ಆಗ್ಬೇಕಂತ ನಾನು ತುಂಬಾ ರಿಸ್ಕ್ ತಗೊಂಡು ಮಾಡಿದೆ. ಆದ್ರೆ ಒಂದಿನ ನಿಜವಾಗ್ಲೂ ಅದರಲ್ಲಿ ನಾನು ಕುತ್ಕೊಂಡಿಲ್ಲ. ಆದ್ರೆ ಏನ್ ನಮ್ಮ ಮುಖಂಡರು ಓ ಹೆಂಗೋ ಇದ್ದಾರೆ, ನಮ್ಮ ಸಮುದಾಯದವರು ಒಂದು ಇಬ್ಬರು ಮೂವರು ಅಲ್ಲಿ ಇದ್ದಾರೆ ಅಂತ ನನಗೆ ಒಂಥರ ಖುಷಿ ಆಯಿತು. ಆದ್ರೆ ನೀವು ಈ ರೀತಿ ಮಾತಾಡ್ತೀರಲ್ಲ, ಇನ್ನೊಂದೇನೋ ಹೇಳ್ತೀರ ನನ್ನ ಟಚ್ ಮಾಡೋದು. ಕೃಷ್ಣಮೂರ್ತಿ ಅಷ್ಟು ಸಲೀಸಾಗಿಲ್ಲ ಪೆದ್ದಣ್ಣ. ಕೃಷ್ಣಮೂರ್ತಿ ಏನು ಎತ್ತ ಅಂತ ಇತಿಹಾಸ ಇದೆ ತಿಳ್ಕೊಬೇಕಾದ್ರೆ. ಜಿ ಆರ್ ನಾರಾಯಣಸ್ವಾಮಿ ಶಿಷ್ಯ ಅಂದರೆ ಪ್ರೀತಿ ವಿಶ್ವಾಸ ಯಾಗಿರುತ್ತೆ ಅಂತ ಅವ್ರಿಗೆ ಗೊತ್ತು. ಮತ್ತೆ ಏನು ನಮ್ಮ ಚಾಮರಾಜಪೇಟೆಯ ಮಾಜಿ ನಗರಸಭಾ ನನ್ನ ಗೆಳೆಯ ಇದ್ದ ಹೆಚ್ಚು ಶ್ರೀರಾಮ್ ಅಂತ, ಪಾಪ ಬಿ ಜೆ ಪಿಯವ್ರ ಬಗ್ಗೆ ಅವನು ಇವನು ಅಂತೀಯಲ್ಲ, ಯಾವತ್ತಾದರೂ ನಿಮ್ಮ ಪಾರ್ಟಿಯ ಕಾರ್ಯಕರ್ತನ ಯಾವತ್ತಾದರೂ ನಾನು ಅವನು ಇವನೊಂದಿದ್ದೀನ? ಅದು ಬಿ ಜೆ ಪಿಯ ಸಂಸ್ಕೃತಿಯಲ್ಲಿ ಇಲ್ಲ. ನಿನ್ನಂಥವರಿಂದ ಇಡೀ ಕಾಂಗ್ರೆಸ್ ಪಕ್ಷಕ್ಕೆ ಈ ದಿನ ಒಂದು ಅಘೋರವಾದ ಒಂದು ಪೆಟ್ಟು. ಅಲ್ಲ ರೀ ಪೆದ್ದಣ್ಣ, ನಿನ್ನ ಜೀವನ ಚರಿತ್ರೆ ಧಾರಾವಾಹಿಗಿಂತ ದೊಡ್ಡ ಚರಿತ್ರೆ ಇದೆ. ನಾವು ಯಾವತ್ತಾದರೂ ವೈಯಕ್ತಿಕವಾಗಿ ನಿನಗೆ ಏನಾದರೂ ಮಾತಾಡಿದ್ದೀನ? ನಮ್ಮ ಅಣ್ಣ ಅಂತ ಯಾವತ್ತೂ ನಮ್ಮ ಅಣ್ಣ ಅಂತಲೇ ಹೇಳಿದ್ದೀನಿ, ಪೆದ್ದಣ್ಣ ಅಂತ. ಆ ಗೌರವ ನೀನು ಉಳಿಸ್ಕೊಳ್ಳಿಲ್ಲ. ಏನ್ರಿ ರೌಡಿಸಮ್ ಮಾಡ್ತೀರಾ? ಅದೆಲ್ಲ ನಾನು ತೊಂಬತ್ತೆರಡು ತೊಂಬತ್ಮೂರಲ್ಲಿ ಮುಗಿಸ್ಕೊಂಡು ಬಂದಿರೋನು ರಾಜಕೀಯಕ್ಕೆ. ವಿಚಾರಿಸ್ಕೋ. ಅವೆಲ್ಲ ಬಿಡು ಪೆದ್ದಣ್ಣ, ಸಣ್ಣನಾಗ್ಬೇಡ. ನೀನೇನು ಎತ್ತ ಅಂತ ಮುಖಂಡ್ರು ಗೊತ್ತ್ರಿ. ಮದುವೆಗಳಿಗಂತ ಹೇಳ್ಬಿಟ್ಟು ಪಾಪ ಯಾರೋ ಮದುವೆಗಳು ಮಾಡ್ತಾ ಇದ್ರು, ಎರಡು ಲಕ್ಷ ರೂಪಾಯಿ ಇಸ್ಕೊಂಬಂದ್ರೆ ನೀವು ಕೊಟ್ಟಿದ್ದೆಷ್ಟು ಪಾಪ ಅವ್ರಿಗೆ? ಅಲ್ಲಿ ನಿಮ್ಮ ರಕ್ಷಾರಾಮಯ್ಯ ಹತ್ರ ಎರಡು ಲಕ್ಷ ರೂಪಾಯಿ ಇಸ್ಕೊಂಬಂದ್ರೆ ನೀವು ಕೊಟ್ಟಿದ್ದೆಷ್ಟು? ಐವತ್ತು ಸಾವಿರ. ನನಗೆ ನೀನು ನಿನ್ನ ಸಂಪಾದನೆ ಏನು, ನಿನ್ನಿದೇನು ಅಂತ ನನಗೆ ಕೇಳ್ತೀಯ? ನನ್ನ ಸಂಪಾದನೆ ಏನು ಅಂತ ತಿಳ್ಕೊಬೇಕಾದ್ರೆ ವಿಚಾರ ತಿಳ್ಕೊ ನಿಧಾನವಾಗಿ. ನಿನ್ನಂಗೆ ನಾನು ಎಮ್ ಎಲ್ ಎ ಅವ್ರ ಕಾರು ಇದ್ರ ಮೇಲೆ ನಿನ್ನ ಕಾರ್ ಮೇಲೆ ಫೋಟೋ ಹಾಕ್ಕೊಂಡು ನಾನು ಹೋಗಿ ಅಲ್ಲಿ ಇಲ್ಲಿ ಆಫೀಸ್ಗಳ ಹತ್ರ ರೋಲ್ ಕಾಲ್ ಮಾಡೋ ಅಭ್ಯಾಸ ನನಗಿಲ್ಲ. ನನ್ನಷ್ಟೇ ಇಂಥ ಏನಾದರೂ ಸೀಟ್ಗಳು ಅನುಭವಿಸಿದ್ರೆ ನೀನು ದಿನ ಬರ್ತಾ ಇದ್ದೆ ಪೇಪರಲ್ಲಿ, ಟಿ ವಿಯಲ್ಲಿ. ಆಮೇಲೆ ನಮ್ಮದೇ ಸಮುದಾಯದ ಒಬ್ಬ ಮುಖಂಡರು ಪಾಪ ಹಾಸ್ಪಿಟ್ಲಲ್ಲಿ ಇರ್ತಾರೆ. ಹಾಸ್ಪಿಟ್ಲಲ್ಲಿ ಇದ್ರೆ ಪಾರ್ಟಿಯಿಂದ ಒಂದಷ್ಟು ಹಣ ಕೊಡ್ತಾರೆ ಪಾಪ ಅವ್ರಿಗೆ, ಇದು ಸೇರಿಸ್ಬಿಡಪ್ಪ ಅಂತ. ಸಾವು ಬದುಕಿನ ಹೋರಾಟದಲ್ಲಿ ಅವರು ಇರ್ತಾರೆ, ಹಿರಿಯ ಮುಖಂಡರು, ನಮ್ಮ ಜನಾಂಗದ ಮುಖಂಡರು.
ಅವ್ರಿಗೆ ಹಣ ಪಾರ್ಟಿಯಿಂದ ಸ್ವಲ್ಪ ಹಣ ಸಹಾಯ ಮಾಡ್ತಾರೆ. ಪಾಪ ಈ ಅಪ್ಪ ಒಳ್ಳೆ ಲೀಡ್ರ್ ಅಂತ ಎತ್ತು ಕಳಿಸ್ತಾರೆ. ಒಂದು ರೂಪಾಯಿ ನೀನು ಕೊಡಿಲ್ಲ ಅಲ್ರಿ ಮಿಸ್ಟರ್ ಪೆದ್ದಣ್ಣರೇ. ನನ್ನ ಬಗ್ಗೆ ಮಾತಾಡುವಾಗ ನಾಲ್ಗೆ ಹಿಡಿತದಲ್ಲಿ ಇಟ್ಕೊಂಡು ಮಾತಾಡು. ನಿನ್ನೇನಾದ್ರು ನಾನೇನಾದರೂ ಮಾತಾಡಿದ್ನಾ? ಯಾರೋ ಹುಡ್ಗ ಎಂ ಪಿ ಅವ್ರನ್ನ ಒಂದು ಅವಶ್ಯ ಶಬ್ದದಿಂದ ಮಾತಾಡಿದ್ದಕ್ಕೆ ನಾನು ಆ ಹುಡುಗಾಗ ಹೇಳಿದ್ದೇನೆ ಅಷ್ಟೇ. ನೀನು ಯಾವನ ಪೆದ್ದ? ಇತಿಹಾಸ ತಿಳ್ಕೊ. ಇವತ್ತಿಂದ ಇವತ್ತಿಂದ ನೀನು ತಿಳ್ಕೊ ಕೃಷ್ಣಮೂರ್ತಿ ಏನಂತ. ಮುನಿಕೃಷ್ಣ ಅಂತ ಇದ್ರು, ಕೃಷ್ಣಮೂರ್ತಿ ಅಂತ ಇವತ್ತು ಏನಂತ ತಿಳ್ಕೊಬೇಕಾದ್ರೆ ನಾವೆಲ್ಲ ಬಿಟ್ಬಿಟ್ಟು ಏನೋ ರಾಜಕೀಯದಲ್ಲಿದ್ದೀವಿ. ತಿರುಗಿ ನೀನು ಹಳೆ ಒಂದು ನನಗೆ ಇದು ಮಾಡೋಕೆ ಬರಬೇಡ. ನಾನು ಸ್ನೇಹಕ್ಕೂ ಸೈ, ಸಮರಕ್ಕೂ ಸೈ. ನಾಲಿಗೆ ತೊದಲಿರ್ಬೋದು, ಅವನಮ್ಮ ಗುಂಡಿಗೆ ಇದೆ.